ನಮ್ಮಲ್ಲಿ ಏಳು ಕ್ರೈಟೀರಿಯಾಗಳನ್ನ ಇಟ್ಕೊಂಡು ಎವ್ಯಾಲ್ಯೂಯೇಟ್ ಮಾಡ್ತಾರೆ ನ್ಯಾಕ್ ಅವರು, ನ್ಯಾಕ್ ಬಾಡಿ. ಒಂದು ಕರಿಕ್ಯುಲರ್ ಆಸ್ಪೆಕ್ಟ್ಸ್. ಕರಿಕ್ಯುಲರ್ ಆಸ್ಪೆಕ್ಟ್ಸ್ ಅಂದರೆ we are affiliated with Visvesvaraya Technological University, so ನಾವು ಅವ್ರದ್ದೇ ಸಿಲೆಬಸ್ನ ಫಾಲೋ ಮಾಡಬೇಕು. ಬಿಯಾಂಡ್ ಸಿಲೆಬಸ್ ನಮ್ಮಿಂದ ಸ್ಟೂಡೆಂಟ್ಸಿಗೆ ಏನು ಕೊಡ್ತಾ ಇದ್ದೀವಿ, ಬಿಯಾಂಡ್ ಸಿಲೆಬಸ್ ನಾವು ವರ್ಕ್ಶಾಪ್ಸ್ ಆರ್ಗನೈಸ್ ಮಾಡೋದಿರ್ಬೋದು, ಎಫ್ ಟಿ ಪಿಸ್ ಆರ್ಗನೈಸ್ ಮಾಡೋದಿರ್ಬೋದು, ಬಿಯಾಂಡ್ ಸಿಲೆಬಸ್ ನಮ್ಮಲ್ಲಿ ಎಜುಕೇಷನ್ ಕ್ವಾಲಿಟಿ ಹೇಗಿದೆ ಅನ್ನೋದು ಅನ್ನೋದನ್ನು ಅಸೆಸ್ ಮಾಡ್ತಾರೆ. ನೆಕ್ಸ್ಟ್ ಬಂದು ಟೀಚಿಂಗ್, ಲರ್ನಿಂಗ್ ಆ್ಯಂಡ್ ಎವ್ಯಾಲ್ಯೂಯೇಷನ್ ಅಂತ ಹೇಳಿ. ಟೀಚಿಂಗ್, ಲರ್ನಿಂಗ್, ಎವ್ಯಾಲ್ಯೂಯೇಷನಲ್ಲಿ ಏನಂದರೆ, ನಮ್ಮ ಟೀಚರ್ಸ್ ಟೀಚ್ ಮಾಡಿರೋದ್ರ ಬಗ್ಗೆ how effective is the teaching, how effective is the process, placement ಹೇಗಾಗ್ತಾ ಇದೆ, ರಿಸಲ್ಟ್ಸ್ ಹೇಗಿದೆ, ಸೊ ಯಾವಾಗಾದರೂ ಕಡಿಮೆ ಆಗಿದರೆ ಅದಕ್ಕೆ ಏನು ನಾವು ಇನಿಷಿಯೇಟಿವ್ಸ್ ತೊಗೊಂಡು ಹೇಗೆ ಡೆವಲಪ್ ಮಾಡ್ತಾ ಇದ್ದೀವಿ, ಇದೆಲ್ಲ ಟೀಚಿ. ಮತ್ತು ನಮ್ಮಲ್ಲಿ I C T equipments ಇದೆಯಾ, ಕ್ಲಾಸ್ ರೂಮ್ಸ್ ಎಲ್ಲ ವೆಲ್ ಎಕ್ವಿಪ್ಮೆಂಟ್ ಇದು ಎಕ್ವಿಪ್ಡ್ ಇದೆಯಾ, ಇದನ್ನೆಲ್ಲ ಎವ್ಯಾಲ್ಯೂಯೇಟ್ ಮಾಡೋವಂಥದ್ದು ಟೀಚಿಂಗ್, ಲರ್ನಿಂಗ್ ಆ್ಯಂಡ್ ಎವ್ಯಾಲ್ಯೂಯೇಷನ್ ಅಲ್ಲಿ ಬರುತ್ತೆ. Next research, innovation and extensions ಅಂತ. ಇದರಲ್ಲಿ ನಮ್ಮ ಕಾಲೇಜ್ ರಿಸರ್ಚ್ ಮತ್ತು ಇನೋವೇಷನಲ್ಲಿ ಯಾವ ಮಟ್ಟದಲ್ಲಿ ಬೆಳೆದಿದೆ, ನಮ್ಮ ಕಾಲೇಜಿಂದ ನಮ್ಮ ಕಾಲೇಜ್ ವತಿಯಿಂದ ರಿಸರ್ಚ್ ಆ್ಯಂಡ್ ಇನೋವೇಷನಲ್ಲಿ ಇನ್ವಾಲ್ವ್ ಆಗಿರೋ ಮಕ್ಕಳಿಗೆ ಮತ್ತು ಫ್ಯಾಕಲ್ಟೀಸ್ಗೆ ನಮ್ಮ ನಮ್ಮ ಕಡೆಯಿಂದ ಏನು ಹೆಲ್ಪ್ ಮಾಡ್ತಾ ಇದ್ದೀವಿ, ನಾವು ಅವ್ರಿಗೆ ಏನು ಇನ್ಸೆಂಟಿವ್ಸ್ ಕೊಡ್ತಾ ಇದ್ದೀವಿ, ಇನ್ನು ಮುಂದೆ ಬೆಳೆಯೋಕ್ಕೆ ಅವರಿಗೆ ಯಾವ ಯಾವ ಥರ ಅನುಕೂಲ ಮಾಡಿಕೊಡ್ತಾ ಇದ್ದೀವಿ, ಇದನ್ನೆಲ್ಲ ನೋಡಿ ಒಂದು ಅಸೆಸ್ಮೆಂಟ್ ಮಾಡುವಂಥದ್ದು. ನೆಕ್ಸ್ಟ್ ಬಂದು ಇನ್ಫ್ರಾಸ್ಟ್ರಕ್ಚರ್ ಆ್ಯಂಡ್ ಲರ್ನಿಂಗ್ ರಿಸೋರ್ಸಸ್ ಅಂತ ಹೇಳ್ತೀವಿ. ನಮ್ಮ ಕಾಲೇಜಿನಲ್ಲಿ ಯಾವ್ಯಾವ ಯಾ A I C T norms ಪ್ರಕಾರ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಇದೆಯಾ, ಎಲ್ಲ ನಾರ್ಮ್ಸು ಕ್ವಾ ನಾವು ಪೂರ್ತಿ ಮಾಡಿದ್ದೀವ, ಎಲ್ಲದನ್ನು ಕರೆಕ್ಟಾಗಿ ಇಟ್ಕೊಂಡಿದ್ದೀವ, ಲೈಬ್ರರಿ ಇರ್ಬೋದು, ನಂಬರ್ ಆಫ್ ಬುಕ್ಸ್ ಅಸೆಸ್ಮೆಂಟ್ ಮಾಡೋದಿರ್ಬೋದು, ಅಷ್ಟು ಬುಕ್ಸ್ ನಮ್ಮಲ್ಲಿ ಇದೆಯಾ, ಜರ್ನಲ್ಸ್ ಇದೆಯಾ, ಅಥವಾ ನಮ್ಮ ಕಾಲೇಜ್ ಕ್ಯಾಂಪಸ್ಸಲ್ಲಿ ಸ್ಟೂಡೆಂಟ್ಸಿಗೆ ಬೇಕಾಗಿರೋ ಫೆಸಿಲಿಟೀಸ್ ಅಂದರೆ ಹಾಸ್ಟೆಲ್ ಫೆಸಿಲಿಟೀಸ್ ಇದೆಯಾ, ಟ್ರಾನ್ಸ್ಪೋರ್ಟೇಷನ್ ಫೆಸಿಲಿಟೀಸ್ ಇದೆಯಾ, ಈ ಥರ ಸ್ಪೋರ್ಟ್ಸ್ ಫೆಸಿಲಿಟೀಸ್ ಇದೆಯಾ, ಇದೇ ಥರ ಈ ಥರ ಎಲ್ಲ ಫೆಸಿಲಿಟೀಸು ಮತ್ತು ಇನ್ಫ್ರಾಸ್ಟ್ರಕ್ಚರ್ನ ನೋಡಿ ಒಂದು ಎವ್ಯಾಲ್ಯೂಯೇಷನ್ ಅಂತ ಮಾಡ್ತಾರೆ. ನೆಕ್ಸ್ಟ್ ಬಂದುಬಿಟ್ಟು ಸ್ಟೂಡೆಂಟ್ ಸಪೋರ್ಟ್ ಆ್ಯಂಡ್ ಪ್ರೋಗ್ರೆಷನ್. ಸ್ಟೂಡೆಂಟ್ಸಿಗೆ ನಮ್ಮ ಕಡೆಯಿಂದ ಯಾವ ಥರ ಸಹಾಯ ಮಾಡ್ತಾ ಇದ್ದೀವಿ, ಸ್ಟೂಡೆಂಟ್ಸ್ಗೆ ನಾವು ಯಾವ ಥರ ಸ್ಕಾಲರ್ಶಿಪ್ಸ್ ಕೊಡ್ತಾ ಇದ್ದೀವಿ, ಎಷ್ಟು ಸ್ಕಾಲರ್ಶಿಪ್ಸ್ ನಮ್ಮ ಕಡೆಯಿಂದ ಕೊಡ್ತಾ ಇದ್ದೀವಿ, ಗೌರ್ಮೆಂಟಿಂದ ಬರ್ತಾ ಇರೋ ಕಾಲೇ ಸ್ಕಾಲರ್ಶಿಪ್ಸ್ ಎಲ್ಲ ಸರಿಯಾಗಿ ಇಂಪ್ಲಿಮೆಂಟ್ ಆಗಿ ಸ್ಟೂಡೆಂಟ್ಸಿಗೆ ಹೋಗ್ತಾ ಇದೆಯಾ, ಇದನ್ನೆಲ್ಲ ಎವ್ಯಾಲ್ಯೂಯೇಟ್ ಮಾಡಿ ಒಂದು ಗ್ರೇಡಿಂಗ್ ಅಂತ ಮಾಡ್ತಾರೆ. ಅದು ಬಿಟ್ಟು next governance governance leadership and management ಅಂತ. ಇದರಲ್ಲಿ ಏನು ಗ್ರೇಡಿಂಗ್ ಮಾಡ್ತಾರೆ ಅಂದರೆ, ನಮ್ಮ ಸ್ಟೂಡೆಂಟ್ಸಿಂದ ಸಮಾಜಕ್ಕೆ ಎಷ್ಟು ಸಹಾಯ ಮಾಡ್ತಾ ಇದೆ. ಒಂದು ಎಕ್ಸಾಂಪಲ್ ಅಂದರೆ, ನಮ್ಮ ಸ್ಟೂಡೆಂಟ್ಸ್ ಹೋಗಿ ಗೌರ್ಮೆಂಟ್ ಸ್ಕೂಲ್ಸ್ಗೆ ಒಂದು ಪೇಂಟ್ ಮಾಡಿಕೊಟ್ಟು ಬರೋದು, ಅಥವಾ ಒಂದು ಜಿಲ್ಲೆಗೆ ಹೋಗಿ ಅಲ್ಲಿ ಹಳ್ಳಿ ಹಳ್ಳಿ ವಿಸಿಟ್ ಮಾಡಿಬಿಟ್ಟು ಅಲ್ಲಿ ಎಲ್ಲರಿಗೂ ಎಜುಕೇಟ್ ಮಾಡಿ ಬರೋದು ಅಥವಾ ಅಲ್ಲಿ ಸ್ಕೂಲ್ಸಿಗೆ ಹೋಗ್ಬಿಟ್ಟು ಕಂಪ್ಯೂಟರ್ ಕ್ಲಾಸಸ್ ತೊಗೊಂಡು ಬರೋದು, ಈ ಥರ ನಮ್ಮ ಸ್ಟೂಡೆಂಟ್ಸಿಂದ ಸಮಾಜಕ್ಕೆ ಎಷ್ಟು ಹೆಲ್ಪ್ ಆಗಿದೆ, ಸಿ ನಮ್ಮ ಕಾಲೇಜಿಂದ ಎಷ್ಟು ಸಿ ಎಸ್ ಆರ್ ಆ್ಯಕ್ಟಿವಿಟೀಸ್ ಮಾಡಿದ್ದಾರೆ ನಮ್ಮ ಸ್ಟೂಡೆಂಟ್ಸು, ಇದನ್ನೆಲ್ಲ ಎವ್ಯಾಲ್ಯೂಯೇಟ್ ಮಾಡ್ತಾರೆ. ಅದು ನೆಕ್ಸ್ಟ್ ಬಿಟ್ಟರೆ ins institutional values and best practices. So ನಮ್ಮ ಇನ್ಸ್ಟಿಟ್ಯೂಷನಲ್ಲಿ ಎಕೋ ಫ್ರೆಂಡ್ಲಿ ಕ್ಯಾಂಪಸ್ ಮಾಡೋದಕ್ಕೆ ನಮ್ಮ ಕಾಲೇಜ್ ವತಿಯಿಂದ ಏನೇನು ಇದು ಅನುಕೂಲತೆ ಮಾಡಿಕೊಟ್ಟಿದ್ದೀವಿ, ನಮ್ಮ ಕಾಲೇಜಿನಲ್ಲಿ ಎಕೋ ಫ್ರೆಂಡ್ಲಿ ಕ್ಯಾಂಪಸ್ ಆಗಿದೆಯಾ, ನಮ್ಮಲ್ಲಿ ಯಾವ್ಯಾವ ಥರ ಇನೋವೇಷನ್ಸ್ ಇನಿಷಿಯೇಟಿವ್ಸ್ ತೊಗೊಂಡಿದ್ದೀವಿ. ನಮ್ಮಲ್ಲಿ ಒಂದು ವಿಷಯ ಹೇಳಬೇಕು ಅಂದರೆ hundred K V grid powered solar power plant ಇದೆ. ಸೊ ಇಲ್ಲಿ ಹಾಸನ ಜಿಲ್ಲೆಯಲ್ಲಿ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ ಅಥವಾ ಪ್ರೈವೇಟ್ ಅವ್ರು ಯಾರೂ ಹಾಕಿಲ್ಲ, ಅದು ಒಂದು ಸಿಗ್ನಿಫಿಕೆಂಟ್ ವಿಷಯ ಅಂತ ಹೇಳ್ಬೋದು. ಅದರಿಂದ ತುಂಬ ಎನರ್ಜಿ ಸೇವ್ ಆಗ್ತಾ ಇದೆ. ಅದೇ ಥರ ನಮ್ಮಲ್ಲಿ S T P sewage treatment plant ಇರ್ಬೋದು, ಸೀವೇಜ್ ಟ್ರೀಟ್ಮೆಂಟ್ ಪ್ಲ್ಯಾಂಟ್ ವರ್ಕಿಂಗ್ ಹೇಗಿದೆ, ಅದ್ರ ಕ್ವಾಲಿಟಿ ಆಫ್ ವಾಟರ್ ಹೇಗಿದೆ, ಇದನ್ನೆಲ್ಲ ನೋಡಿ, ಹಾಗೆ ರೇನ್ ವಾಟರ್ನ ನಾವು ಯಾವ ಥರ ಹಾರ್ವೆಸ್ಟ್ ಮಾಡ್ತಾಯಿದ್ದೀವಿ, ನಮ್ಮಲ್ಲಿ ಎಷ್ಟು ಗ್ರೀನ್ ಕ್ಯಾಂಪಸ್ ಇದೆ, ಹರ್ಬಲ್ ಗಾರ್ಡನ್ ಇದೆಯಾ, ಇದೆಲ್ಲ ಯಾವ ಬೇರೆ ಕಾಲೇಜಸ್ಗಿಂತ ನಮ್ಮ ಕಾಲೇಜ್ ಹೇಗೆ ಯೂನಿಕ್ ಆಗಿದೆ, ಏನು ಇನಿಷಿಯೇಟಿವ್ಸ್ ತೊಗೊಂಡಿದ್ದೀವಿ, ಇದನ್ನೆಲ್ಲ ನೋಡಿ ಒಂದು ಅಸೆಸ್ಮೆಂಟ್ ಮಾಡ್ತಾರೆ. ಇದರ ಜೊತೆಗೆ ನಮ್ಮ ಕಾಲೇಜಿನಲ್ಲಿ ಓದಂಥ ವಿದ್ಯಾರ್ಥಿಗಳು ಮತ್ತು ಅವರ ಪೇರೆಂಟ್ಸ್ ಮತ್ತು ನಮ್ಮಲ್ಲಿ ಪ್ರ ಇವಾಗ ವರ್ಕ್ ಮಾಡ್ತಾ ಇರೋ ಸ್ಟಾಫ್ ಅವರನ್ನೆಲ್ಲ ಸೆಪ್ರೇಟಾಗಿ ಮೀಟ್ ಮಾಡಿಬಿಟ್ಟು ಅವ್ರನ್ನ ಕಾಲೇಜ್ ಬಗ್ಗೆ ಎಲ್ಲದು ಸ್ಯಾಲರಿ ಇರ್ಬೋದು ಅಥವಾ ಬೇರೆ ಫೆಸಿಲಿಟೀಸ್ ಇರ್ಬೋದು, ಸ್ಟೂಡೆಂಟ್ಸಿಗೆ ಹೇಗೆ ಟೀಚಿಂಗ್ ಹೇಗಿದೆ ಅಂತ ಇರ್ಬೋದು, ಪೇರೆಂಟ್ಸ್ ಔಟ್ ಪೇರೆಂಟ್ಸ್ ಒಪಿನಿಯನ್ ಇದನ್ನೆಲ್ಲ ತಗೊಂಡು ಒಂದು ಅಸೆಸ್ಮೆಂಟ್ ಮಾಡ್ತಾರೆ. ಹೀಗೆ ಒಂದು ಕಲೆಕ್ಟಿವ್ ಅಸೆಸ್ಮೆಂಟ್ ಅಂತಲೇ ಹೇಳ್ಬೋದು. ಸೊ ಇದನ್ನ ಇದನ್ನೆಲ್ಲ ಅಸೆಸ್ಮೆಂಟ್ ಆದಮೇಲೆ ನಮ್ಮ ಕಾಲೇಜಿಗೆ ಎ ಗ್ರೇಡ್ ಬಂದಿದೆ. ಸೊ ಇದು ಒಂದು ಬಹಳ ಖುಷಿಕರವಾದ ವಿಷಯ. ಸೊ ಇನ್ನೂ.